ಸನ್ಮಾನ್ಯ ಮುಖ್ಯಮಂತ್ರಿಗಳು ತಂದಿರತಕ್ಕಂತ ಏನು ವಿ ಬಿ ಜಿ ರಾಮ್ ಜಿ ವಿರುದ್ಧವಾಗಿ ನಿರ್ಣಯನ ಕೇಂದ್ರ ಸರ್ಕಾರಕ್ಕೆ ಮಂಡಿಸಂತ ನಿರ್ಣಯನ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಭೆಯ ಸದಸ್ಯರ ಪರವಾಗಿ ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಬಯಸ್ತೇನೆ. ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಇವತ್ತು ನಾವು ನೋಡಿದ್ರೆ ಏನಿವತ್ತು ವಿ ಬಿ ಜಿ ರಾಮ್ ಜಿ ಅನ್ನಂತ ಬಿಲ್ನ ಇವತ್ತು ಕೇಂದ್ರ ಸರ್ಕಾರ ರಾತ್ರೋರಾತ್ರಿ ತಂದು ನಮ್ಮೆಲ್ಲರ ಮೇಲೂ ಕೂಡ ಏನು ಹೇರಿದೆ, ಆ V B G Ram G bill ಏನಿದೆ ಅದರಲ್ಲಿ ಪರಿಶೀಲನೆ ಮಾಡಿದಾಗ ಒಂದಂತೂ ಸ್ಪಷ್ಟವಾಗಿ ಕಾಣಿಸಂತದ್ದು ಈ V B G Ram G bill ಸಂಪೂರ್ಣವಾಗಿ ಸಂವಿಧಾನದ ವಿರೋಧವಾಗಿ ಮಾಡಿರ್ತಕ್ಕಂತ ಒಂದು ಕಾಯ್ದೆ ಅಂತೇಳಿ ಸ್ಪಷ್ಟವಾಗಿ ಗೋಚರಿಸುತ್ತೆ. ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಈ ಬಿಲ್ ನಾವು ನೋಡಿದ್ರೆ, ಇವ್ರು ತಂದಿರ್ತಕ್ಕಂಥ ಕಾಯ್ದೆನ ನಾವು ಪರಿಶೀಲನೆ ಮಾಡಿದ್ರೆ ಆ ಕಾಯ್ದೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಶ ಕೂಡ ಸಂವಿಧಾನದ ವಿರುದ್ಧವಾಗಿರುತ್ತೆ ಸಭಾಧ್ಯಕ್ಷರೇ. ಆದ್ರಿಂದ ಈ ಸಂದರ್ಭದಲ್ಲಿ ನಾನೇ ಹೇಳಕ್ ಬಯಸ್ತೀನಿ ಅಂತಂದ್ರೆ, ಈ ಒಂದು ಕಾಯ್ದೆನ ಯಾರ್ ತಂದವ್ರೆ, ಆ ಕಾಯ್ದೆನ ತಂದಂತವ್ರು ಆ ಕಾಯ್ದೆ ಮತ್ತೆ ಸಂವಿಧಾನದಲ್ಲಿರ್ತಕ್ಕಂಥ ಆಶೋತ್ತರಗಳ ತದ್ವಿರುದ್ಧವಾಗಿ ನಡ್ಕೊಳ್ಳಂತ ಶಕ್ತಿಗಳಿವತ್ತು ಈ V B G Ram G bill ನ ಕಾಯ್ದೆಗೆ ತಂದಿರ್ತಕ್ಕಂಥದ್ದು. ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಿರ್ಣಯನ ಮಂಡಿಸಬೇಕಾದಂತ ಸಂದರ್ಭದಲ್ಲಿ ಈ ಒಂದು ಬಿಲ್ಲಿನ ಅಡಿಯಲ್ಲಿ ಸಂವಿಧಾನದ ಯಾವ್ಯಾವ ಅನುಚ್ಛೇದಗಳ ಅವಮಾನ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಈ ಒಂದು V B G Ram G ಬಿಲ್ಲಿಂದ ಇಪ್ಪತ್ತೊಂದನೇ ಅನುಚ್ಛೇದ ಏನಿದೆ, ಆ ಇಪ್ಪತ್ತೊಂದನೇ ಅನುಚ್ಛೇದದ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಸ್ಪಷ್ಟವಾಗಿ ಈ ಬಿಲ್ಲಿನ ಆಧಾರದಲ್ಲಿ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಅದೇ ರೀತಿಯಲ್ಲಿ ಸಂವಿಧಾನ ಮಾಡಿರ್ತಕ್ಕಂಥ ಎಪ್ಪತ್ತ್ ಮೂರನೇ ತಿದ್ದುಪಡಿ ಆಗಿರ್ಬೋದು, ಆ ಎಪ್ಪತ್ತ್ ಮೂರನೇ ತಿದ್ದುಪಡಿಗೆ ಕೂಡ ಈ ಒಂದು ಕಾಯ್ದೆನ ಏನ್ ತಂದಿದ್ದಾರೆ ಅದು ತದ್ವಿರುದ್ಧವಾಗಿರುತ್ತೆ ಸಭಾಧ್ಯಕ್ಷರೇ. ಮತ್ತೆ ಈ ಒಂದು ದೇಶನ ನಾವೇನೊಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಈ ದೇಶನ ಕಟ್ಟಿದೀವಿ, ಆ ಒಕ್ಕೂಟದ ವ್ಯವಸ್ಥೆಯ ಪ್ರತೀಕವಾಗಿರ್ತಕ್ಕಂಥ ಇನ್ನೂರ ಐವತ್ತೆಂಟನೇ ಅನುಚ್ಛೇದ ಮತ್ತೆ ಇನ್ನೂರ ಎಂಬತ್ತನೇ ಅನುಚ್ಛೇದನ ಈ ಒಂದು V B G Ram G bill ಏನ್ ತಂದಿದ್ದಾರೆ ಸ್ಪಷ್ಟವಾಗಿ ಈ ಎಲ್ಲಾ ಕಾಯ್ದೆಗಳನ್ನು ಸಂವಿಧಾನದ ಎಲ್ಲಾ ಆಶೋತ್ತರಗಳನ್ನು ಕೂಡ ಉಲ್ಲಂಘನೆ ಬಿಲ್ ಯಾವ್ದಾದ್ರು ಇದ್ರೆ ಅದು V B G Ram G bill. ಸಂವಿಧಾನದ ವಿರುದ್ಧವಾಗಿ ಸಂವಿಧಾನನ ಸೃಷ್ಟಿ ಮಾಡಿದಂತ ಈ ದೇಶಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದ್ಕೊಟ್ಟವರ ಆಶೋತ್ತರಗಳು ಏನಿತ್ತು ಅವೆಲ್ಲವಕ್ಕೂ ಕೂಡ ಸಂಪೂರ್ಣವಾಗಿ ತದ್ವಿರುದ್ಧವಾಗಿ ಇರ್ತಕ್ಕಂತ ಕಾಯ್ದೆ ಯಾವ್ದಾದ್ರು ಇದ್ರೆ ಅದು ವಿ ಬಿ ಜಿ ರಾಮ್ ಜಿ ಕಾಯ್ದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ.
ಈಗ ನೀವು ಕುಂದ್ರಿ, ಅವ್ರು ಮಾತಾಡಕ್ ಕೊಡ್ತೀನಿ. ಅಲ್ಲ, ಕುತ್ಕೊಳ್ರಿ, ನೀವು ಕುಂದ್ರಿ. ಅವ್ರು ಮಾತಾಡಕ್ ಕೊಡ್ತೇನೆ. ತಾವು ಮಾತಾಡಿದಿರಿ, ತಾವು ಮಾತಾಡಿದ್ರಿ.
ಸಭಾಧ್ಯಕ್ಷರೇ, ಸಂವಿಧಾನ ಸಂವಿಧಾನದ ಆಶೋತ್ತರಗಳು, ಸಂವಿಧಾನದಲ್ಲಿರ್ತಕ್ಕಂಥ ಅನುಚ್ಛೇದಗಳು, ಅದರಲ್ಲಿರ್ತಕ್ಕಂಥ ಹಾವ ಭಾವಗಳು, ಜನರ ಆಶೋತ್ತರಗಳನ್ನ ಮರೀಲಿ.
ಒಂದ್ ನಿಮಿಷ, ಒಂದ್ ನಿಮಿಷ, ತಾವು ಕುತ್ಕೊಳ್ಳಿ,
ಸಭಾಧ್ಯಕ್ಷರೇ, ಈ V B G Ram G bill ಅಲ್ಲಿ V B G Ram G bill ನ ಬರ್ದಂತವ್ರು ಸಂವಿಧಾನನಲ್ಲ, ಸಂವಿಧಾನದ ಪೀಠಿಕೆನ ಕೂಡ ಓದಿಲ್ಲ ಸಭಾಧ್ಯಕ್ಷರೇ.
ತಾವು ಕೂತ್ಕೊಳ್ಳಿ ಸರ್. ಆಮೇಲೆ ಮಾತಾಡಕ್ ಕೊಡ್ತೇನೆ.
ಇವತ್ತು ತಾವೇನು ಈ ಒಂದು ವಿಧಾನಸಭೆಯಲ್ಲಿ ಸಂವಿಧಾನದ ಪೀಠಿಕೆನ ತಾವೇನು ಹಾಕ್ಸಿದ್ದೀರಾ, ಆ ಸಂವಿಧಾನದ ಪೀಠಿಕೆನ ಓದಿದ್ರೆ ಮೂರನೇ ಸಾಲಲ್ಲೇನೆ, ಸಂವಿಧಾನದ ಪೀಠಿಕೆಯಲ್ಲೇನೆ ಮೂರನೇ ಸಾಲಲ್ಲಿ ಬರ್ದಿರ್ತಕ್ಕಂಥ ಅಂಶ ಅಂದ್ರೆ ಎಲ್ಲರಿಗೂ ಕೂಡ ನಾವು ಸಾಮಾಜಿಕ, ಆರ್ಥಿಕ ಮತ್ತೆ ರಾಜಕೀಯ ನ್ಯಾಯನ ಒದಗಿಸ್ಬೇಕು ಅನ್ನಂತ ಒಂದು ಆಶೆ ಏನು ನಮ್ಮ ಸಂವಿಧಾನದಲ್ಲಿದೆ.
ಶರತ್ ಬಚ್ಚೇಗೌಡರು ಮಾತಾಡಿದ ಮೇಲೆ ಬೇಕಾದ್ರೆ ನೀವು ಮಾತಾಡುವಂತೆ ಬಿಲ್ ಬಗ್ಗೆ ಅವ್ರು ಮಾತಾಡಕತ್ತಾರೆ, ತಾವು ಕೂತ್ಕೊಳ್ರಿ.
ಸಾಮಾಜಿಕ ಆರ್ಥಿಕ ನ್ಯಾಯನ ಯಾವ್ದಾದ್ರೂ ಕಾಯ್ದೆ ಮುಖಾಂತರವಾಗಿ ಈ ದೇಶದ ಪ್ರಜೆಗಳಿಗೆ ನಾವು ಕೊಡೋದಾದ್ರೆ ಅದು M G N R E G ಮುಖಾಂತರ ಮಾತ್ರ ಸಾಧ್ಯ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ ಸಭಾಧ್ಯಕ್ಷರೇ. ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಕೂಲಿಕರು, ಶ್ರಮಿಕರು, ಮಹಿಳೆಯರು, ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಇವರೆಲ್ಲರಿಗೂ ಕೂಡ ಸಾಮಾಜಿಕ ಮತ್ತೆ ಆರ್ಥಿಕ ನ್ಯಾಯನ M G N R E G ಮೂಲ್ bill ಮುಖಾಂತರವಾಗಿ ನಾವು ಒದಗಿಸ್ಕೊಡ್ತಾ ಇದ್ವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ ಸಭಾಧ್ಯಕ್ಷರೇ. ಇವತ್ತು ನಾವು ತಂದಿರ್ತಕ್ಕಂಥ M G N R E G bill ಅಲ್ಲಿ ಇವತ್ತು ಒಂದ್ ಮಾತು ನಾನು ಹೇಳಕ್ಕೆ ಏನ್ ಬಯಸ್ತೀನಿ ಅಂತಂದ್ರೆ, ನಮ್ ಬಿಲ್ಲಿನ ಮುಖಾಂತರವಾಗಿ ನಾವಿವತ್ತು ಏನೊಂದು ಹಕ್ಕನ್ನ ಗ್ರಾಮಾಂತರ ಭಾಗದಲ್ಲಿರ್ತಕ್ಕಂಥ ಜನಕ್ಕೆ ಕೊಟ್ಟಿದೀವಿ ಅಂತಂದ್ರೆ, ಉದ್ಯೋಗ ದಾನ ಅಲ್ಲ, ಉದ್ಯೋಗ ನಾವು ಜನರಿಗೆ ಮಾಡಂತ ಉಪಕಾರ ಅಲ್ಲ, ಉದ್ಯೋಗ ಒಂದು ಮಿಷನ್ ಅಲ್ಲ. ಉದ್ಯೋಗ ಅನ್ನಂಥದ್ದೇನಂತಂದ್ರೆ ಘನತೆಯಿಂದ ಬದುಕಂತ ಒಂದು ಹಕ್ಕಂತೇಳಿ ಯಾರಾದ್ರೂ ಕೊಟ್ಟಿದ್ರೆ ಅದು ನಾವು M G N R E G ಬಿಲ್ಲಿನ ಮುಖಾಂತರವಾಗಿ ಈ ಘನತೆಯಿಂದ ಬದುಕಂತ ಹಕ್ಕನ್ನ ನಾವು ಜನಕ್ಕೆ ಕಲ್ಪಿಸ್ಕೊಟ್ಟಿದೀವಿ ಸಭಾಧ್ಯಕ್ಷರೇ. ಇವತ್ತು ಆ ಒಂದು ಘನತೆಯಿಂದ ಬದುಕಂತ ಹಕ್ಕನ್ನ ಕಳ್ಸ್ಕೊಳ್ತಾ ಇರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಘನತೆಯಿಂದ ಬದುಕಂತ ಹಕ್ಕನ್ನ ಇವತ್ತು ಕಳ್ಸ್ಕೊಂಡು ಜನರನ್ನ ಬೀದಿ ಪಾಲ್ ಮಾಡ್ತಾ ಇರ್ತಕ್ಕಂಥ ಕುತಂತ್ರನ, ಹುನ್ನಾರನ ಯಾರಾದ್ರೂ ಮಾಡ್ತಾ ಇದ್ದಾರೆ ಅಂತಂದ್ರೆ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ, ಅಮಿತ್ ಶಾ ನೇತೃತ್ವದ ಬಿಜೆಪಿ ಸರ್ಕಾರ ಈ ಕುತಂತ್ರ ಹುನ್ನಾರಗಳನ್ನ ಇವತ್ತು ದೇಶದ ಎಲ್ಲ ಪ್ರಜೆಗಳ ವಿರುದ್ಧವಾಗಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಒಂದು ವಿಶೇಷವಾದಂತ ಅಂಶನ ನಾವೇನ್ ಗಮನಿಸಬಹುದು ಅಂದ್ರೆ M G N R E G bill ಇಂದ, Mahatma Gandhi National Rural Employment Guarantee Act ಇಂದ ಯಾರಿಗೆ ಅತ್ಯಂತ ಹೆಚ್ಚು ಅನುಕೂಲ ಆಗ್ತಾ ಇದೆ, ಯಾವ ಸಮುದಾಯಗಳಿಗೆ, ಯಾವ ಜನಾಂಗಗಳಿಗೆ, ಯಾವ ವರ್ಗಗಳಿಗೆ ಅನುಕೂಲ ಆಗ್ತಾ ಇದೆ ಅಂತ ನಾವೊಂದ್ ಸ್ವಲ್ಪ ಮೆಲುಕು ಹಾಕಿದ್ರೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇವತ್ತು ನಾವು ದೇಶಾದ್ಯಂತ ಎಷ್ಟು ಹೆಣ್ಮಕ್ಳು M G N R E G ಅಲ್ಲಿ ಭಾಗವಹಿಸಿದಾರೆ ಅಂತ ನಾವು ನೋಡಿದ್ರೆ ಐವತ್ತೆಂಟು ಪ್ರತಿಶತಷ್ಟು ಇವತ್ತು M G N R E G ಅಲ್ಲಿ ಕೂಲಿ ಮಾಡಿ ಅನುಕೂಲ ಪಡ್ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಹೆಣ್ಮಕ್ಳು ಈ ದೇಶಾದ್ಯಂತ ಐವತ್ತೆಂಟು ಪರ್ಸೆಂಟ್ ಅನುಕೂಲ ಪಡ್ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಇವತ್ತು ಒಂದ್ ಮಾತು ಹೇಳ್ಬೇಕಂತಂದ್ರೆ ಏನ್ ನಮ್ಮ ಮುಖ್ಯಮಂತ್ರಿಗಳ ಆಪಾದನೆ ಮಾಡಿದ್ರು, ಬಿಜೆಪಿ ಅವರು ಮತ್ತೆ ಅವರ ಸಂಘ ಸಂಸ್ಥೆಗಳವರು ಮನುವಾದಿಗಳಂತ ಏನ್ ಹೇಳಿದ್ರು, ಆ ಮನುವಾದಿಯ ಮನಸ್ಥಿತಿ ಇವರ ವಿ ಬಿ ಜಿ ರಾಮ್ಜಿಯಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ ಸಭಾಧ್ಯಕ್ಷರೇ. ಯಾಕಂದ್ರೆ ಮನುವಾದದ ಪ್ರಕಾರವಾಗಿ ಹೆಣ್ಮಕ್ಳ ಕೆಲಸ ಎರಡೇ ಇರೋದು, ಮನೆಯಲ್ಲಿಲ್ಲ ಅಡ್ಗೆ ಮಾಡ್ಬೇಕು, ಇಲ್ಲ ಗರ್ಭದಲ್ಲಿ ಮಕ್ಕಳನ್ನ ಎತ್ತಬೇಕು ಅಂತ ಎರಡೇ ಕೆಲಸ ಇವ್ರ ಪ್ರಕಾರ ಹೆಣ್ಮಕ್ಳಿಗಿರಂತದ್ದು. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮನಮೋಹನ್ ಸಿಂಗ್ ಜಿ ನೇತೃತ್ವದ ಯು ಪಿ ಎ ಸರ್ಕಾರ ಹೆಣ್ಮಕ್ಳ ಒಂದು ಸಬಲೀಕರಣಕ್ಕೆ, ಮಹಿಳೆಯರ ಸಬಲೀಕರಣಕ್ಕೆ M G N R E G bill ನ ತಂದು ಇವತ್ತು ಐವತ್ತೆಂಟು ಪ್ರತಿಶತಷ್ಟು ಹೆಣ್ಮಕ್ಳು, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಇವತ್ತು ಅವ್ರ ಬದುಕುಗಳನ್ನ ಕಟ್ಕೋತಾ ಇದಾರೆ. ಈ ಒಂದು M G N R E G ಕಾಯ್ದೆಯ ಪ್ರಕಾರವಾಗತ್ತಂದ್ರೆ ಅದನ್ನ ಇವತ್ತು ನಿರ್ಮೂಲನೆ ಮಾಡಕ್ ಹೊರಟವರಲ್ಲ, ಇವ್ರು ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಸಭಾಧ್ಯಕ್ಷರೇ ಇದು. ಸಭಾಧ್ಯಕ್ಷರೇ, ಮತ್ತೊಂದು ವಿಷಯ ಏನಂತಂದ್ರೆ ಇವತ್ತು ಇವ್ರೇನ್ ಈ ಕಾಯ್ದೆನ ತಂದಿದ್ದಾರೆ, Viksit Bharat Guarantee for Rural and for Rozgar and Ajeevika Mission Gramin ಅಂತ ಏನಂತ ಹೇಳ್ತವ್ರೆ ಸಭಾಧ್ಯಕ್ಷರೇ, ಅದನ್ನ ಚಿಕ್ಕದಾಗಿ ಮಾಡಿ ಚುಟ್ಕಾಗಿ ಮಾಡಿದ್ರೆ ವಿ ಬಿ ಜಿ ರಾಮ್ ಜಿ ಅಂತ ಹೆಸರಿಟ್ಟಿದ್ದಾರೆ ಸಭಾಧ್ಯಕ್ಷರೇ. ಇವತ್ ನಾನ್ ಇವ್ರನ್ನ ಕೇಳಂತದ್ದು, ರಾಮ್ನು ಸೀತೆ ಮಾತೆಗೆ ಅತ್ಯಂತ ಗೌರವ ತೋರಿಸಿದಂತ ಪುರುಷರು ಯಾರಾದ್ರೂ ಇದ್ರೆ ಅದು ಶ್ರೀರಾಮ್ನು. ಶ್ರೀರಾಮನ ಹೆಸರಲ್ಲಿ ಯಾಕೆ ಈ ರೀತಿ ಈ ರೀತಿಯಾದಂತ ಅನ್ಯಾಯಗಳನ್ನ, ಅಪಚಾರಗಳನ್ನ ತಾವು ಮಾಡ್ತಾ ಇದ್ದೀರಾ? ಇದಕ್ಕೇನಾದ್ರೂ ಹೆಸರು ತಾವು ಇಡ್ಲೇಬೇಕು ಅಂತಂದ್ರೆ ನಾನ್ ಇವರಲ್ಲಿ ಮನವಿ ಮಾಡ್ಕೊಳ್ಳೋದು, ಇದಕ್ಕೆ Viksit Bharat Guarantee for Manual Labour Oriented Daily Income ಅಂತ ಮಾಡಿ ಜಿ ಮೋದಿ ಜಿ ಅಂತ ಮಾಡಿ.
ಯಾಕ್ರಿ ರಾಮನ ಹೆಸರಲ್ಲಿ ಅನ್ಯಾಯ ಮಾಡ್ತೀರಾ? ಅನ್ಯಾಯ ಮಾಡೋದೇ ಆದ್ರೆ ಮಹಿಳೆಯರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಇವರೆಲ್ಲರಿಗೂ ಕೂಡ ನೀವು ಅನ್ಯಾಯ ಮಾಡದೇ ಆದ್ರೆ ನಿಮ್ಮ ಹೆಸರಲ್ಲಿ ಮಾಡ್ರಿ. ಜಿ ಮೋದಿ ಜಿ ಅಂತಾನೆ ಹೇಳ್ರಿ ಅದಕ್ಕೆ ಹೆಸರು. ಯಾಕೆ ರಾಮನ ಹೆಸರಲ್ಲಿ ಅನ್ಯಾಯ ಮಾಡ್ತೀರಾ? ಜಿ ಪ್ರಧಾನ ಮಂತ್ರಿ ಜಿ ಅಂತಿಡ್ರಿ. ಪ್ರಧಾನ ಮಂತ್ರಿಗಳ ಹೆಸರಲ್ಲಿ ಹೆಂಗಸರಿಗೆ ಅನ್ಯಾಯ ಆಗ್ತಾ ಇದೆ, ದಲಿತರಿಗೆ ಅನ್ಯಾಯ ಆಗ್ತಾ ಇದೆ, ಪರಿಶಿಷ್ಟ ವರ್ಗದವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಪ್ರಧಾನ ಮಂತ್ರಿಗಳ ಹೆಸರಲ್ಲಿ, ಮೋದಿಜಿ ಅವರ ಹೆಸರಲ್ಲಿ ಜಿ ಶಾಚಿ ಅಂತ ಇಡ್ರಿ. ಯಾಕಂದ್ರೆ ಬಿಜೆಪಿ ಅವರೆಲ್ಲ ನೀವಂತೂ ಇವತ್ತು ಏನು ಕೇಂದ್ರದಲ್ಲಿರ್ತಕ್ಕಂಥ ಆಡಳಿತದವರ ಕೈಬೊಂಬೆಗಳಾಗಿ ಪರಿವರ್ತನೆ ಆಗಿ ರಾಜ್ಯದ ಹಿತಾಸಕ್ತಿಗಳನ್ನ, ರಾಜ್ಯದ ಪ್ರಜೆಗಳ ಹಿತಾಸಕ್ತಿನ ನೀವು ಸಂಪೂರ್ಣವಾಗಿ ಮರ್ತಿದ್ದೀರಾ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಈ ಒಂದು ಸಂದರ್ಭದಲ್ಲಿ ನನ್ನ ಒಂದು ಪ್ರಶ್ನೆ ಏನು ಅಂತಂದ್ರೆ, ಪದೇ ಪದೇ ನಾವು ಕೇಳೋಂಥದ್ದು ವಿಕಸಿತ ಭಾರತ ಅಂತ ಹೇಳ್ತಾರೆ. ಈ ವಿಕಸಿತ ಭಾರತ ಏನು ಅಂತೇಳಿ ಇವತ್ತವರೆಗೂ ಕೂಡ ಸ್ಪಷ್ಟವಾಗಿ ನಮ್ಗೆ ಯಾವುದೇ ಒಂದು ಮಾಹಿತಿ ಇಲ್ಲ. ಏನ್ ವಿಕಸಿತ ಭಾರತ? ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಯಲ್ಲಿ ವಿಕಸಿತ ಭಾರತ ಮಾಡ್ತೀವಂತ ನೀವ್ ಹೇಳ್ತೀರಲ್ಲ, ಆ ವಿಕಸಿತ ಭಾರತ ಅಂದ್ರೆ ಅದ್ರ ಅರ್ಥ ಏನು ಅಂತ ಇವತ್ತವರೆಗೂ ಗೊತ್ತಾಗಿಲ್ಲ. ಬಿಜೆಪಿ ಅವರು ಯಾವತ್ತೂ ಕೂಡ ಮಾತಾಡಿದ್ರೆ ಇಲ್ಲ ಐವತ್ತು ವರ್ಷ ಮುಂದಕ್ಕೆ ಮಾತಾಡ್ತಾರೆ, ಇಲ್ಲ ಎರಡ್ ಸಾವಿರದ ವರ್ಷ ಹಿಂದಿನ ಮಾತು ಮಾತಾಡ್ತಾರೆ. ಸದ್ಯದಲ್ಲಿ ಇವಾಗಿರ್ತಕ್ಕಂಥ ಪರಿಸ್ಥಿತಿ ಬಗ್ಗೆ ಏನಾದ್ರೂ ಚರ್ಚೆ ಮಾಡ್ರಿ ಅಂದ್ರೆ, ಅದಕ್ಕೇನಾದ್ರೂ ಪರಿಹಾರ ಕೊಡ್ರಿ ಅಂದ್ರೆ ಅದಕ್ಕೆ ಯಾವುದೇ ಒಂದು ಪರಿಹಾರ ಇಲ್ಲ. ಅದಕ್ಕೆ ಯಾವುದೇ ರೀತಿಯಾದಂತ ಸಹಾಯ ಮಾಡ್ಕೊಳ್ಳೋದಕ್ಕೆ ಮುಂದೆ ಬರೋಂಥದ್ದಿಲ್ಲ. ಬರೀ ಈ ಎರಡ್ ಸಾವಿರದ ವರ್ಷದ ಹಿಂದೆ ಮಾತು, ಐವತ್ತು ವರ್ಷದ ಮುಂದೆ ಮಾತು. ವಿಕಸಿತ ಭಾರತ ಅಂತಂದ್ರೆ ಏನು ಅಂತ ಇವತ್ತವರೆಗೂ ಗೊತ್ತಾಗಿಲ್ಲ ಸಭಾಧ್ಯಕ್ಷರೇ. ಇವ್ರ ಪ್ರಕಾರ ಬಡತನನ ಯಾವ ತರ ನಿರ್ಮೂಲನೆ ಮಾಡೋದು ಅಂದ್ರೆ, ಬಡತನ ರೇಖೆನ ಕಡಿಮೆ ಆಗಿ ಕೆಳಗ್ತಾ ಹೋದ್ರೆ ಬಡತನ ಕಡಿಮೆ ಆಗ್ತಾ ಹೋಗ್ತದೆ. ಇವ್ರ ಪರಿಕಲ್ಪನೆಯಲ್ಲಿ ಬಡತನನ ನಾವು ನಿರ್ಮೂಲನೆ ಮಾಡ್ಬೇಕಂದ್ರೆ ಸಮಾಜನ ಮೇಲೆತ್ತಬೇಕು ಅನ್ನೋಂಥದ್ದನ್ನ ಸಂಪೂರ್ಣವಾಗಿ ಮರ್ತಿ, ಬಡತನದ ನಿರ್ಮೂಲನೆ ಅಂತಂದ್ರೆ ಬಡತನ ರೇಖೆನ ಕಡಿಮೆ ಮಾಡೋಂಥದ್ದು ಅನ್ನಂತ ಒಂದು ಕಲ್ಪನೆ ಇವ್ರೇನ್ ಇಟ್ಕೊಂಡಿದ್ದಾರೆ ಸಭಾಧ್ಯಕ್ಷ.